ನಮ್ಮ ದೇಶಕ್ಕೆ ಮೋದಿ ಮತ್ತೊಮ್ಮೆ ಪ್ರಧಾನಿ. ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿ ಪ್ರಹ್ಲಾದ ಜೋಶಿ ಅವರನ್ನ ಐದನೇ ಬಾರಿಗೆ ಪ್ರಚಂಡ ಬಹುಮತದಿಂದ ಗೆಲ್ಲಿಸುವಂತೆ ಪ್ರಹ್ಲಾದ ಜೋಶಿ ಗ್ರಾಮಸ್ಥರಲ್ಲಿ ಮನವಿ ಮಾಡಿದರು. ಇಂದು ಕರಡಿಗುಡ್ಡೆ ಗ್ರಾಮದ ಬಸವೇಶ್ವರ ಮೂರ್ತಿಗೆ ಮಾಲಾರ್ಪಣೆ ಮಾಡಿ ಮಾತನಾಡಿ, ಪ್ರತಿಯೊಬ್ಬರಿಗೆ ಹೊಲಿಗೆ ತರಬೇತಿ ಜೊತೆಗೆ ವೇತನವನ್ನ ಕೇಂದ್ರ ಸರ್ಕಾರವು ಹೊಲಿಗೆ ಯಂತ್ರ ಕೂಡ ನೀಡಿದ್ದೇವೆ ಎಂದರು.
ಅಭಿವೃದ್ಧಿಯ ಹರಿಕಾರ ಸನ್ಮಾನ್ಯ ನೆಚ್ಚಿನ ದೇಸಾಯಿ ಅವರು, ಸೀಮಾ ಮಸೂದಿ ಅವರು, ನಿಜಗೌಡ ಪಾಟೀಲ್ ಅನೇಕರು ಮಾಲೆಯನ್ನು ಹಾಕಿ ಈ ಒಂದು ಚುನಾವಣಾ ಪ್ರಚಾರಾರ್ಥವಾಗಿ ಕಾರ್ಯಕ್ರಮಕ್ಕೆ ಬೋಲೋ ಭಾರತ್ ಮಾತಾ ಕಿ, ಪ್ರಹ್ಲಾದ್ ಜೋಶಿ ಅವರಿಗೆ, ಅಮೃತ್ ದೇಸಾಯಿ ಅವರಿಗೆ, ಬೋಲೋ ಭಾರತ್ ಮಾತಾ ಕಿ, ಜೈ ಶ್ರೀರಾಮ್.
ನಿನ್ನ ಕ್ಷೇತ್ರದಾಗ ಎಪ್ಪತ್ತು ಪರ್ಸೆಂಟ್ಗಿಂತ ಹೆಚ್ಚು ಮತ ಬಿದ್ದಂತಹ ಊರು ಯಾವುದು ಅಂತ ನೀವು ನಂಬ್ರಿ ಬಿಡ್ರಿ, ನಾ ಮೊದಲೇ ಹೆಸರು ಹೇಳಿದ್ದ ಕರಡಿಗುಡ್ಡ ಅನ್ನುವಂತ ಮಾತನ್ನ. ನಿಮ್ಮ ಆಶೀರ್ವಾದದ ಬಲ ಇಟ್ಟು ಜೋರಾತ್ ಹೋಸರ್ತೆ ಪ್ರಧಾನಮಂತ್ರಿಗಳು ನನಗೆ ಮೂರು ಖಾತೆಯನ್ನು ಕೊಟ್ಟು ಡೆಲ್ಲಿ ಒಳಗಿದ್ದು ನೀವು ಕೆಲಸ ಮಾಡು, ದೇಶದ ಕೆಲಸ ಮಾಡು ಅಂತ ಹೇಳಿದ್ರು. ಅದ್ರೊಳಗೆ ಒಂದು ನಿಮ್ಮ ನನ್ನ ಖಾತೆ ಅಂತಂದ್ರ ನಿಮ್ಮ ಮನ್ಯಾಗ ಲೈಟ್ ಹತ್ತವಲ್ಲ ಅದ್ರ ಖಾತೆ ನಂದು, ಅಂದ್ರೆ ಕರೆಂಟ್ ಕರೆಂಟ್ ಉತ್ಪಾದನೆ ಮಾಡುವಂಥದ್ದ ಏನ್ ಬೇಕು? ಕಲ್ಲಿದ್ಲು ಬೇಕು. ದೇಶದಾಗ ಏನ್ ಕರೆಂಟ್ ಉತ್ಪಾದನೆ ಆಗ್ತೈತಿ, ಎಂಬತ್ ಪರ್ಸೆಂಟ್ ಕಲ್ಲಿದ್ಲಿಂದ ಉತ್ಪಾದನೆ ಆಕೈತಿ. ನಮ್ ದೇಶದಾಗ ಸಿಕ್ಕಾಪಟ್ಟೆ ಕಲ್ಲಿದ್ಲೈತಿ. ಬಿಹಾರದಾಗ, ಮಧ್ಯಪ್ರದೇಶದಾಗ, ಜಾರ್ಖಂಡ್ದಾಗ, ಒಡಿಸಾದಾಗ, ಮತ್ ವೆಸ್ಟ್ ಬಂಗಾಳ, ಪಶ್ಚಿಮ ಬಂಗಾಳದಾಗ, ಈ ರೀತಿ ಹಲವಾರು ರಾಜ್ಯಗಳಲ್ಲಿ ಸಿಕ್ಕಾಪಟ್ಟೆ ಕಲ್ಲಿದ್ಲೈತಿ. ಆದ್ರೆ ನಮ್ ಕಾಂಗ್ರೆಸ್ದವರು ಕಲ್ಲಿದ್ಲು ತೆಗಿತಿರ್ಲಿಲ್ಲ. ಎಷ್ಟು ವರ್ಷ ಇದ್ರ ಅವರು? ಅರವತ್ತು ವರ್ಷ ಆಡಳಿತದಾಗಿದ್ರು. ಮೋದಿಯವರು ನನಗೊಂದು ಸವಾಲ್ ಹಾಕಿದ್ರು, ಇದು ಬಹಳ ದೊಡ್ಡ ಖಾತೆ, ಡೆಲ್ಲಿ ಒಳಗಿದ್ದು ಐದು ವರ್ಷದೊಳಗ ಕಲ್ಲಿದ್ದಲ ಒಂದು ಪ್ರೊಡಕ್ಷನ್ ಅನ್ನ, ಉತ್ಪಾದನೆಯನ್ನ ಡಬಲ್ ಮಾಡಬೇಕು, ಇದು ನಿನಗೆ ಸವಾಲು ಮತ್ತು ನನ್ನ ಆದೇಶ ಅಂತ ಹೇಳಿದ್ರು. ನಾನು ಎಲ್ಲೆಲ್ಲಿ ಕಲ್ಲಿದ್ದ ಗಣಿಗಳವ ಅಲ್ಲೆಲ್ಲ ಕಡೆ ಅಡ್ಡಾಡಿ ಇಡೀ ದೇಶದಾಗ ಮತ್ತು ಡೆಲ್ಲಿ ಒಳಗೆ ಕೂತು ಸರ್ಕಾರಿ ಕಂಪನಿಗಳು, ಪ್ರೈವೇಟ್ ಕಂಪನಿಗಳು ಎಲ್ಲರಿಗೂ ಮಾತನಾಡಿಸಿ ಹಂತ ಹಂತವಾಗಿ ಎಲ್ಲಾ ನಿಯಮಗಳನ್ನ ಬದಲಾವಣೆ ಮಾಡಿ ಇವತ್ತು ದೇಶದಲ್ಲಿ ಕಲ್ಲಿದ್ದಲು ಉತ್ಪಾದನೆ ಡಬಲ್ ಆಗೈತಿ. ಹಿಂಗಾಗಿ ಕರೆಂಟಿನ ತಾಪತ್ರಯ ನಿಮಗಿಲ್ಲ. ಮಳಿ ಬರ್ಲಿಲ್ಲ ಅಂದ್ರೂ ಕರೆಂಟಿನ ತಾಪತ್ರಯ ಇಲ್ಲ. ಇವರು ಪುಕಟ್ ಕೊಡ್ತೀವಿ ಅಂತ ಹೇಳಿ ಅವ್ರ ಬಿಲ್ ಜಾಸ್ತಿ ಆಕೈತೆ, ನಡು ನಡು ಕಟ್ ಮಾಡ್ಬೋದು ನಿಮ್ಗೆ. ಹಾಗಾಗಿ ನಿಮ್ಮ ಆಶೀರ್ವಾದದ ಬಲ ಬಹಳ ಇದೆ. ನಾನು ಬಹಳ ದೊಡ್ಡ ಕೆಲಸದಲ್ಲಿ ದೇಶದ ತೊಡಕಲ್ಲಿ ತೊಡಿಕೊಂಡಿದ್ದರಿಂದ ನಾನಿಲ್ಲಿ ಹಲವಾರು ಬಾರಿ ಕರಡಿಗುಡ್ಡಕ್ಕೆ ಬಂದಿದ್ರು. ಮೊದಲು ಎಷ್ಟು ಬರ್ತಿದ್ದೆ ಅಷ್ಟು ಬಂದಿಲ್ಲ, ಮೊದಲು ಹಗಲೆಲ್ಲ ಬರ್ತಿದ್ದ ನಾನು.
ಆದ್ರೆ ನಾ ಇಷ್ಟು ಮಾತು ಹೇಳ್ತೇನೆ, ನಾನು ಎಲ್ಲೇ ಇದ್ರೂ ನಿಮ್ಮನ್ನ ಮಾತ್ರ ನಾನು ಮರ್ತಿಲ್ಲ. ಕ್ಷೇತ್ರದ ಅಭಿವೃದ್ಧಿಯನ್ನ ನಮ್ಮ ಕ್ಷೇತ್ರದಲ್ಲಿ ಇಡೀ ದೇಶದಲ್ಲೇ ಎಲ್ಲಿಯೂ ಆಗಿಲ್ಲ. ಹರ್ ಘರ್ ನಲ್ ಜಲ್ ನಮ್ಮಲ್ಲಿ ಶುರು ಆತ್. ನಮ್ ನಮ್ಮ ನಮ್ಮ ರಾಜ್ಯ ನಮ್ಮ ಜಿಲ್ಲೆಯಲ್ಲೇ ಮೊದಲೇ ಶುರು ಆತ್. ಶುರು ಆದ ನಂತರ ಕೆಲವು ಹಳ್ಳಿಯೊಳಗ ನಿಮ್ಮಲ್ಲಿ ಇರ್ಬೋದು, ಮಲಪ್ರಭಾ ನೀರು ಇರ್ಬೋದು ಇಲ್ಲಲ್ಲ, ಹ್ಮ್ ಕೆಲವು ಹಳ್ಳಿಯೊಳಗಿಲ್ಲ, ಬಹಳ ಹಳ್ಳಿಯೊಳಗಿಲ್ಲ, ಹದ್ನಾಲ್ಕು ಹಳ್ಳಿಯೊಳಗೆ ಅಷ್ಟೇ ಐತಿ. ಇಡೀ ನಮ್ಮ ಕ್ಷೇತ್ರದಲ್ಲಿ ಬರುವಂತ ನಾಲ್ಕುನೂರು ಚಿಲ್ಲರೆ ಹಳ್ಳಿಯೊಳಗಿಲ್ಲ. ನಾನು ಮೋದಿಯವ್ರಿಗೆ ಹೇಳಿದೆ, ಎಲ್ಲಾ ಹಳ್ಳಿಗಳಿಗೂ ಮತ್ತೆ ಇಲ್ಲೂ ಇಂಪ್ರೂವ್ಮೆಂಟ್ ಮಾಡ್ತೀವಿ. ಎಲ್ಲಾ ಹಳ್ಳಿಗಳಿಗೂ ನಾವು ನಳದ ಮೂಲಕ ನೀರು ಕೊಡ್ತಾ ಇದ್ದೀವಿ, ಆದ್ರೆ ಕೆಲವು ಹಳ್ಳಿಯೊಳಗೆ ನೀರ ಇಲ್ಲ ಅಂತ. ಅದಕ್ಕೆ ಏನ್ ಮಾಡ್ಬೇಕಂತ ಅಂತ ಕೇಳಿದ್ರು. ನಾನು ಹೇಳಿದೆ, ಮಲಪ್ರಭಾದಿಂದ ಹುಬ್ಬಳ್ಳಿ ಧಾರವಾಡಕ್ಕೆ ಹೆಂಗ್ ಪೈಪ್ ಲೈನ್ ಐತಿ ಹಂಗ ನಮ್ಮ ಎಲ್ಲಾ ಹಳ್ಳಿಗಳಿಗೂ ಪೈಪ್ ಲೈನ್ ಹಾಕ್ಬೇಕಂತ ಹೇಳಿದೆ. ಹದ್ನಾಲ್ಕು ನೂರು ಕೋಟಿ ರೂಪಾಯಿ ಕೊಟ್ರೆ ಕೆಲಸ ಶುರು ಆಗಿದೆ. ನಿಮಗ್ ಸಮೀಪ ಐತಿ ಎಲ್ಲಮ್ಮನ ಗುಡ್ಡ, ಅಲ್ಲಿ ಹೋಗಿ ನೋಡಿ ಬರ್ರಿ. ಅಂಬಿನ ಬಾವಿ ತನಕ ಪೈಪ್ ಲೈನ್ ಹಾಕಿವಿ, ನೋಡಿರಿಲ್ಲ? ಆ ಪೈಪ್ ಲೈನ್ ಇನ್ನೊಂದು ವರ್ಷದಾಗ ಎಲ್ಲ ಕಡೆ ಕೂಡಿಸ್ತೀವಿ. ನಿಮ್ಮಲ್ಲಿ ಕೂಡ ಇನ್ನೂ ಸುಧಾರಣೆ. ಯಾಕಂದ್ರ ಈಗೇನ್ ನಿಮಗೆ ನೀರು ಮಲಪ್ರಭಾತ್ ಬರ್ತೈತೆ, ಅದು ಹುಬ್ಬಳ್ಳಿ ಧಾರವಾಡಕ್ಕೆ ಹೋಗೋ ಲೈನ್ ಇಂದ ನಿಮಗೆ ನಾವು ಅದನ್ನ ಪೈಪ್ ಜೋಡಿಸ್ಕೊಟ್ಟಿವಿ. ಇದೇನಾಕೈತಿ, ಕೇವಲ ಹಳ್ಳಿಗಳಿಗೆ ಮಾತ್ರ ಒಂದು ಸಪರೇಟ್ ಆದ ಲೈನ್ ಹಾಕುವಂತಹದ್ದಕ್ಕೆ ನರೇಂದ್ರ ಮೋದಿ ಅವರು ಆಶೀರ್ವಾದ ಮಾಡಿದ್ದಾರೆ. ಅದೇ ರೀತಿ ಐದು ಕೆಜಿ ಅಕ್ಕಿ ಕೊಡ್ತಾ ಇರೋರು, ನಾವು ಹತ್ತು ಕೆಜಿ ಅಕ್ಕಿ ಬೇಕಾ ಬೇಡವಾ ಅಂದವ್ರು ಒಂದು ಕಾಳು ಅಕ್ಕಿ ಕೊಟ್ಟಿಲ್ಲ, ನಿಮ್ಗೆ ಕೊಟ್ಟಾರ? ರೇಷನ್ ಅಂಗಡಿಯವ್ರಿಗೆ ಕೇಳ್ರಿ ಅಕ್ಕಿ ಯಾರ್ದಂತ ಹೇಳಿ, ಮೋದಿಯವ್ರದಂತ ಹೇಳ್ತಾರೆ. ಇವತ್ತು ನಾವು ಸುರಕ್ಷಿತವಾಗಿ ಉಳಿಬೇಕು ಅಂತಂದ್ರ ನರೇಂದ್ರ ಮೋದಿ ಬರಬೇಕು ಮತ್ತು ನಮ್ಮ ಈ ತರದ ಯಾರು ಮಾಡ್ತಾರ ಅವ್ರನ್ನ ಒದ್ದು ಒಳಗೆ ಹಾಕುವ ಕೆಲಸ ಆಗ್ಬೇಕು. ಪಾಕಿಸ್ತಾನ ಜಿಂದಾಬಾದ್ ಅಂತ ಅವ್ರನ್ನ ಹಿಂದೆ ಕುಕ್ಕರ್ ಬ್ಲಾಸ್ಟ್ ಆಗಿತ್ತು, ಅವ್ರನ್ನ ಬ್ರದರ್ ಅಂದ್ರಿ ಇವರು. ಈ ರೀತಿಯಾದಂತಹ ಧೋರಣೆಯನ್ನ ಹೊಂದಿದ್ದಾರೆ. ಮೊನ್ನೆ ನಮ್ಮ ಇದ್ರೊಳಗ ಯಾದಗಿರಿ ಒಳಗ ಯಾರೋ ಚಪಾತಿ ಕೊಡ್ಲಿಲ್ಲ ಅಂತ ಅವನ್ ದಲಿತ ವ್ಯಕ್ತಿನ ತಗೊಂಡೋಗಿ ಖಲಾಸ ಮಾಡಿದ್ರು. ಅವನು ಭಯ ಜನ. ದೇಶ ಇವ್ರ ಕೈಯಾಗ ಸುರಕ್ಷಿತ ಉಳಿದಿಲ್ಲ. ಮತ್ತೆ ಇವ್ರೇನ್ ಗ್ಯಾರಂಟಿ ಕೊಡ್ತಾರಲ್ಲ, ಇದೊಂದು ಎಲೆಕ್ಷನ್ ಬಹಳ ಆದ್ರ Z P T P election ಆದ್ಮೇಲೆ ಬಂದ್ ಆಗ್ತದೆ.
ಮಲಪ್ರಭಾ ನದಿಯ ನೀರು ಸರಬರಾಜು ಮಾಡಲು ಮೋದಿ ಸಾಕಷ್ಟು ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ ಮತ್ತು ಮಹಿಳಾ ಸಹಾಯ ಸಂಘಗಳಿಗೆ ಕೌಶಲ್ಯ ತರಬೇತಿ ಜೊತೆಗೆ ಸಾಲ ಸೌಲಭ್ಯ, ಸಬ್ಸಿಡಿ ಹಣ, ಉಜ್ವಲ ಗ್ಯಾಸ್ ಸಿಲಿಂಡರ್ ಅನ್ನ ಬಿಜೆಪಿ ಸರ್ಕಾರ ನೀಡಿದೆ. ಆಯುಷ್ ಕಾರ್ಡ್ ವಿತರಣೆ ಮಾಡಿರುತ್ತೇವೆ ಎಂದು ತಿಳಿಸಿದರು. ಮಾಜಿ ಶಾಸಕ ಅಮೃತ್ ದೇಸಾಯಿ ಮಾತನಾಡಿ, ಗ್ರಾಮದ ದೇವಸ್ಥಾನ ನಿರ್ಮಾಣಕ್ಕೆ ಸರ್ಕಾರ ಅನುದಾನ ಬಿಡುಗಡೆ ಮಾಡಲಾಗಿದೆ, ಆದರೆ ಕಾಂಗ್ರೆಸ್ ಸರ್ಕಾರ ತಡೆ ಹಿಡಿದಿದೆ ಎಂದು ಆರೋಪಿಸಿದರು.
ನಿಮ್ಮೆಲ್ಲರ ಆಶೀರ್ವಾದದಿಂದ ಎರಡ್ ಸಾವಿರದ ಹದಿನೆಂಟರಲ್ಲಿ ನನಗೆ ಹದಿನೆಂಟುನೂರಕ್ಕೂ ಹೆಚ್ಚು ಮತಗಳ ಅಂತರವನ್ನ ಕರಡಿಗುಡ್ಡದಲ್ಲಿ ಕೊಟ್ಟಿದ್ರಿ. ಅದೇ ರೀತಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹತ್ತೊಂಬತ್ತು ನೂರು ಮತಗಳನ್ನ ಪ್ರಹ್ಲಾದ್ ಜೋಶಿ ಸಾಹೇಬರಿಗೆ ಅಂತರವನ್ನ ಕೊಟ್ಟಿದ್ರಿ. ಈ ಸರಿ ಎರಡೂವರೆ ಸಾವಿರ ಮತಗಳ ಅಂತರದಿಂದ ಅವ್ರನ್ನ ಕರಡಿಗುಡ್ಡದಲ್ಲಿ ಗೆಲ್ಲಿಸಬೇಕನ್ನುವಂತ ಒಂದು ಮನವಿಯನ್ನು ಮಾಡ್ತಾ, ಈಗಾಗಲೇ ಸಾಕಷ್ಟು ವಿಚಾರಗಳನ್ನ ಸೀಮಕ್ಕ ಮಸೂತಿಯವರು ಹೇಳಿದ್ರು. ಈ ನಮ್ಮ ಅವಧಿಯಲ್ಲಿದ್ದಾಗ ಏನೇನು ಅಭಿವೃದ್ಧಿ ಮಾಡಿದ್ದೇವೆ ನಿಮ್ಗೆಲ್ಲ ಗುರ್ತೈತಿ. ಇನ್ನು ನಾನು ಮಾತು ಕೊಟ್ಟು ಹೋಗಿದ್ದೆ ಅವಾಗ, ಮಲ್ಲಿಕಾರ್ಜುನ ದೇವಸ್ಥಾನವನ್ನ ಮುಗಿಸ್ಕೊಡುವಂತ ಜವಾಬ್ದಾರಿ ನಂದು ಅಂತ ಹೇಳಿ. ಅಲ್ಲ, ಮೂವತ್ತ್ ಮೂರು ಲಕ್ಷ ರೂಪಾಯಿಯನ್ನ ಈ ಸರ್ಕಾರ ಮೂವತ್ತ್ ಮೂರು ಲಕ್ಷ ರೂಪಾಯಿಯನ್ನ ಈ ಸರ್ಕಾರ ನಾವು ಹಾಕಿದ್ದನ್ನ ತಡೆ ಹಿಡ್ದೈತಿ. ಹಿಂದ್ ತಗೊಳಕ್ ಅವ್ರ ಅಪ್ಪಗೂ ಬರೋದಿಲ್ಲ, ತಡೆ ಹಿಡ್ದೈತಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಾನು ಮಾತು ಕೊಟ್ಟೆ ನಾನು ಮಾತು ಕೊಟ್ಟೇನ್ ಸಾಹೇಬ್ರ, ಇವತ್ತು ನನಗೆ ಅಲ್ಲಿ ಮರ್ಯಾದಿಲ್ಲ, ನಾ ಅದ್ರ ಮುಗಿಸ್ಬೇಕಾಗೈತಿ. ಕಡೆಗೆ ನಾನು ಕೈಲಿಂದ ಹಾಕಿದ್ರು ಮುಗಿಸ್ಬೇಕಂದಾಗ ಇವ್ರು ಸಾಹೇಬ್ರು ಒಂದ ಮಾತು ಹೇಳಿದ್ರು. ಕರಡಿಗುಡ್ಡಕ್ಕೆ ಇನ್ನೊಂದು ಸಾಲಿ ಕಾರ್ಯಕ್ರಮಕ್ಕೆ ಬಂದಾಗ ಹೇಳಿದ್ರು, ಇದು ಹೆಲ್ತ್ ಕ್ಯಾಂಪ್ ಬಂದಾಗ ಈ ಸದ್ಯ ಐದು ಲಕ್ಷ ರೂಪಾಯಿ ಕೊಡ್ತೇನೆ, ಕೆಲಸ ಚಾಲೂ ಮಾಡು, ಮತ್ತೆ ಇಲೆಕ್ಷನ್ ಮುಗಿದ್ಮೇಲೆ ಮತ್ತೆ ಅದಕ್ಕೆ ಏನ್ ಬೇಕು ಹಾಕಿ ಕೊಡ್ತೀನಿ, ಇವಾಗ ಮಲ್ಲಿಕಾರ್ಜುನ ದೇವಸ್ಥಾನ ಮುಗಿಸ್ಕೊಡುವಂತ ಜವಾಬ್ದಾರಿಯನ್ನು ಈ ಮಾತು ಕೊಟ್ಟಿವಾಗ ಅದರಂತ ನಾನು ನಡ್ಕೋತೇನೆ ಅಂತ ಮಾತನ್ನು ಹೇಳ್ಯಾರ. ಅದರ ಜವಾಬ್ದಾರಿ ಸಂಪೂರ್ಣ ನಮಗೈತಿ. ಅರ್ಧಾನ ಬರ್ಲಿ ಅಂದ್ರು ಮೊನ್ನೆ ಬಂದಾಗ ಹಿರಿಯರು ಕುಡ್ದಾಗ ಅನ್ನೋಗೆ ನಾ ಕೈಲಿ ಹಾಕಿದ್ರು ಮಾಡ್ತೇವೆ, ನಮ್ ಜವಾಬ್ದಾರಿ ಮಾತು ಕೊಟ್ಟೇವೆ ಅಂತ ಹೇಳ್ಬಿಟ್ಟು ಅದ್ರಾಗ ಎರಡು ಪ್ರಶ್ನೆ ಇಲ್ಲ ಅನ್ನುವಂತ ಮಾತನ್ನ ಹೇಳ್ತಾ.
ಇನ್ನು ಮಾಜಿ ಶಾಸಕಿ ಸೀಮಾ ಮಸೂತಿ ಮಾತನಾಡಿ, ವಾಜಪೇಯಿ ಸರ್ಕಾರ ನಮ್ಮ ಗ್ರಾಮಗಳಲ್ಲಿ ಕಾಂಕ್ರೀಟ್ ರಸ್ತೆ ಮತ್ತು ರೈತರ ಖಾತೆ ಹಣ ಜಮಾ ಮಾಡುವುದು ಪ್ರಾರಂಭಿಸಿದರು ಎಂದು ತಿಳಿಸಿದರು.
ನರೇಂದ್ರ ಮೋದಿಜಿ ಅವರಿಗೆ, ನಮ್ಮ ಅಭ್ಯರ್ಥಿಯಾದಂತ ಪ್ರಹ್ಲಾದ್ ಜೋಶಿ ಅವರಿಗೆ. ಇವತ್ತು ಎರಡ್ ಸಾವಿರ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಪ್ರಚಾರಾರ್ಥವಾಗಿ ಕರಡಿಗುಡ್ಡ ಗ್ರಾಮಕ್ಕೆ ಆಗಮಿಸಿದಂತ ಹಿರಿಯ ಸಹೋದರರು, ಸಂಸದರಾದಂತ ಪ್ರಹ್ಲಾದ್ ಜೋಶಿ ಅವರೇ, ನೀವೆಲ್ಲ ಎಪ್ಪತ್ತು ವರ್ಷಗಳ ಕಾಲ ಕಾಂಗ್ರೆಸ್ಗೆ ಮತ ಹಾಕಿದಾಗೂ ಕೂಡ ನಮ್ಮ ಅಕೌಂಟಿಗೆ ಒಂದ್ ರೂಪಾಯಿ ಬಂದಿದ್ದ ಇತಿಹಾಸವನ್ನ ನಾವು ನೋಡಿಲ್ಲ. ಆದ್ರೆ ಯಾವಾಗ ವಾಜಪೇಯಿ ಅವರು ಪ್ರಧಾನಿ ಆದ್ರು ಅವಾಗಿನಿಂದ ಕೋಳಿ, ಕುರಿ, ಎಮ್ಮೆ, ಆಕಳಗೆ ಸತ್ರ ಅದಕ್ಕ ವಿಮೆ ಪರಿಹಾರ ಅಂತ ಇದೆ. ಆದ್ರೆ ರೈತ ಬೆಳೆದಂತ ಬೆಳೆಗೆ ಒಂದು ಯಾವುದೇ ಪರಿಹಾರ ಇಲ್ಲದಂತ ಸಂದರ್ಭದಲ್ಲಿ ರೈತನ ಬೆನ್ನೆಲುಬಿಗೆ ನಾನು ಇರ್ತೇನೆ ಅಂತ ಹೇಳಿ ಅವರು ಬೆಳೆ ವಿಮೆ ಯೋಜನೆಯನ್ನು ಜಾರಿಗೆ ತಂದಾಗಿನಿಂದನೂ ಕೂಡ ನಿಮ್ ಕಿಸೆದಲ್ಲಿ ಆ ಏನೋ ಪರಿಹಾರದ ರೂಪದಲ್ಲಿ, ವಿಮೆ ರೂಪದಲ್ಲಿ ನಮ್ ಕಿಸೆದಲ್ಲಿ ಇವತ್ತು ಹಣ ಬರ್ತಾ ಇದೆ ಅಂದ್ರೆ ಅದು ವಾಜಪೇಯಿ ಅವರು ಕೊಟ್ಟಂತ ಒಂದು ಕೊಡುಗೆ ಅಂತ ನಾವೆಲ್ಲರೂ ಕೂಡ ನೆನಪಿಟ್ಕೊಳ್ಬೇಕಾಗತ್ತೆ.
ಈ ಸಂದರ್ಭದಲ್ಲಿ ಬಿಜೆಪಿ ಮಾಜಿ ಶಾಸಕ ಅಮೃತ ದೇಸಾಯಿ, ಸೀಮಾ ಮಸೂತಿ, ಜೆಡಿಎಸ್ ಜಿಲ್ಲಾಧ್ಯಕ್ಷರಾದ ಗುರುರಾಜ್ ಹುಣಸಿಮರದ್, ನಿಜನಗೌಡ ಪಾಟೀಲ್, ಗಂಗಾಧರ್ ಪಾಟೀಲ್ ಕುಲಕರ್ಣಿ, ಬಿಜೆಪಿ ನಾಯಕರು ಮತ್ತು ಕಾರ್ಯಕರ್ತರು ಹಾಗೂ ಗ್ರಾಮಸ್ಥರು ಭಾಗವಹಿಸಿದ್ದರು.